ನಮಸ್ಕಾರ ವೀಕ್ಷಕರೇ, Kaalayaana ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಈ ದಿನದ ವಿಷಯ ಕರ್ನಾಟಕ ರಾಜ್ಯದ ಯುವಜನರಿಗೆ ಕರ್ನಾಟಕ ಸರ್ಕಾರ ತಂದಿರುವ ಎಲ್ಲ ಯೋಜನೆಗಳ ಮಾಹಿತಿ ಎಲ್ಲಿ ಸಿಗುತ್ತೆ ಮತ್ತು ಹೇಗೆ ಅದನ್ನು ಆಕ್ಸೆಸ್ ಮಾಡೋದು ಅನ್ನೋದು ಈ ವಿಡಿಯೋದ ಬಹಳ ಮುಖ್ಯವಾದಂಥ ವಿಷಯ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ 2 ಕೋಟಿ 11 ಲಕ್ಷ ಯುವಜನರಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದ ಜನಸಂಖ್ಯೆಯಲ್ಲಿ ಬಹಳ ದೊಡ್ಡ ಭಾಗ ಯುವಜನರು. ಹಾಗಾಗಿ ಇಂಥ ಒಂದು ಕರ್ನಾಟಕ ಮತ್ತು ಭಾರತ ದೇಶದಲ್ಲಿ 15ರಿಂದ 29 ವರ್ಷ ವಯೋಮಾನದವರನ್ನ ನಾವು ಯೂತ್ ಅಂತ ಕರಿತೀವಿ. ಇವ್ರಿಗಾಗಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಇದೆ, ಕೇಂದ್ರ ಸರ್ಕಾರದ ನೆಹರು ಯುವ ಕೇಂದ್ರ ಇದೆ, ಹೀಗೆ ಹಲವಾರು ಇಲಾಖೆಗಳು ಕೆಲಸ ಮಾಡ್ತಾ ಇದೆ. ಆದ್ರೆ ಈ ಎರಡೇ ಇಲಾಖೆಗಳು ಮಾತ್ರ ಯುವ ಸಬಲೀಕರಣಕ್ಕಾಗಿ ಕಾರ್ಯಕ್ರಮಗಳಿಲ್ಲ. ಕರ್ನಾಟಕ ಸರ್ಕಾರದ ಹಲವಾರು ಇಲಾಖೆಗಳಲ್ಲಿ ಯುವ ಜನರಿಗಾಗಿ ಹಲವಾರು ಕಾರ್ಯಕ್ರಮಗಳಿದಾವೆ. ಆದ್ರೆ ದುರದೃಷ್ಟವಶಾತ್ ಈ ಎಲ್ಲ ಕಾರ್ಯಕ್ರಮಗಳು ಒಂದು ಕಡೆ ಎಲ್ಲಿ ಸಿಗುತ್ತೆ ಅನ್ನೋದು ಸಮಸ್ಯೆ ಆಗಿತ್ತು. ಯಾವ ಇಲಾಖೆಯವರು ಕೇಳಿದ್ರು ಅವ್ರ ಇಲಾಖೆ ಏನ್ ಕಾರ್ಯಕ್ರಮ ಅನುಷ್ಠಾನ ಮಾಡ್ತಾ ಇದೆಯೋ ಅದನ್ನ ಹೇಳುವವರೇ ವಿನಃ ಉಳಿದ ಬೇರೆ ಬೇರೆ ಇಲಾಖೆಗಳಲ್ಲಿ ಈ 15ರಿಂದ 29 ವರ್ಷ ವಯೋಮಾನದವ್ರಿಗೆ ಏನೆಲ್ಲ ಕಾರ್ಯಕ್ರಮಗಳಿದೆ ಅನ್ನೋ ಮಾಹಿತಿ ಇರಲಿಲ್ಲ. ಹಾಗಾಗಿ ಸುಮಾರು 7-8 ವರ್ಷಗಳ ಒಂದು ಪ್ರಯತ್ನವನ್ನು ಮಾಡಿ ಈಗ ಕರ್ನಾಟಕ ಸರ್ಕಾರ ತನ್ನ ಯುವಜನ ಸಂಬಂಧಿತ ಎಲ್ಲ ಕಾರ್ಯಕ್ರಮಗಳಿಂದ ಒಂದೇ ಕಡೆ ಕೊಡಬೇಕು ಅನ್ನೋದು ಒಂದು ಉದ್ದೇಶ ಇತ್ತು. ಕರ್ನಾಟಕ ರಾಜ್ಯ ಯುವ ನೀತಿ 2012ರಲ್ಲಿ ಕೂಡ ಒಂದು ಯೂತ್ ಪಾಲಿಸಿ ಒಂದು ಶಿಫಾರಸನ್ನು ಕೊಟ್ಟಿತ್ತು. ಯುವಜನರಿಗೆ ಅವ್ರಿಗೆ ಇರೋ ಇನ್ಫಾರ್ಮೇಶನ್ನು, ಅವ್ರಿಗಿರೋ ಕಾರ್ಯಕ್ರಮಗಳು, ಯೋಜನೆಗಳು, ಸ್ಕಿಲ್ ಡೆವಲಪ್ಮೆಂಟು, ಎಜುಕೇಶನ್ನು, ಸ್ಕಾಲರ್ಶಿಪ್, ಹೀಗೆ ಹಲವಾರು ರೀತಿಯ ಮಾಹಿತಿಯನ್ನ ಒಂದು ಕಡೆ ಸಿಗುವ ಒಂದು ಪೋರ್ಟಲ್ ಅನ್ನು ನೀವು ಮಾಡಬೇಕು ಅನ್ನೋ ಒಂದು ಶಿಫಾರಸನ್ನ ಕೊಟ್ಟಿತ್ತು. ಅದು ತುಂಬಾ ವರ್ಷ ಇಂಪ್ಲಿಮೆಂಟ್ ಆಗಿರ್ಲಿಲ್ಲ. ಅದೃಷ್ಟವಶಾತ್ ಕಳೆದ 2 ವರ್ಷದಿಂದ ಈ ಇಂಥ ಒಂದು ಪೋರ್ಟಲ್ನ ನಮ್ಮ ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ. ನಾನು ಅದನ್ನು ಹೇಗೆ ಬಳಸ್ಕೊಳ್ಬೇಕು ಮತ್ತು ಅದನ್ನು ಹೇಗೆ ಆಕ್ಸೆಸ್ ಮಾಡಬೇಕು ಅನ್ನೋಂತ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ನೀವಿನ್ನೂ ಯೂಟ್ಯೂಬ್ ಚಾನಲ್, ನಮ್ಮ Kaalayaana ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ.
ಆತ್ಮೀಯರೇ, ಸರ್ಕಾರದ ಯುವಜನರಿಗೆ ಸಂಬಂಧಪಟ್ಟ ಎಲ್ಲ ಯೋಜನೆಗಳ ಮಾಹಿತಿಯನ್ನು ಒಂದು ಕಡೆ ಕಲೆ ಹಾಕಿರುವಂಥ ಒಂದು ವೆಬ್ಸೈಟನ್ನು ನಾವು ನೋಡೋಣ. ಅದಕ್ಕೆ ನೀವು ಮೊದಲಿಗೆ ಗೂಗಲ್ ಸರ್ಚಿಗೆ ಬಂದು ಯುವಜನ ಕಣಜ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಇಲ್ಲಿ ಮೊದಲಿಗೆನೆ ಯುವಜನ ಕಣಜ, ಯುವ ಕಣಜ ಅಫಿಷಿಯಲ್ ವೆಬ್ಸೈಟ್ ಅಂತ ನೀವು ನೋಡ್ಬೋದು. ಇದನ್ನು ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ಈ ರೀತಿಯಾದಂಥ ಒಂದು ವೆಬ್ಸೈಟ್ ನಿಮಗೆ ಓಪನ್ ಆಗುತ್ತೆ. ನೀವು ಭಾಷೆ ಕೂಡ ನಿಮ್ಗೆ ಯಾವ್ದು ಬೇಕು ಅದನ್ನು ಚಾಯ್ಸ್ ಮಾಡಿ. ನಾನು ಕನ್ನಡ ಚಾಯ್ಸ್ ಮಾಡ್ತೀನಿ.
ಇಲ್ಲಿ ನೀವು ಹೋದರೆ ಯುವಜನರಿಗಾಗಿ ಸರ್ಕಾರದ ಯೋಜನೆಗಳು ಅಂತ ಇದರಲ್ಲಿ ಬೇರೆ ಬೇರೆ ಕ್ಯಾಟಗರಿಯನ್ನು ಕೊಟ್ಟಿದ್ದಾರೆ. ಉಚಿತ ಯೋಜನೆಗಳು ಬೇಕಿದ್ರೆ ಇಲ್ಲಿ ಕ್ಲಿಕ್ ಮಾಡ್ಬೋದು. ಧನ ಸಹಾಯಕ್ಕೆ ಸಂಬಂಧಪಟ್ಟಂಥ ಯೋಜನೆಗಳ ಮಾಹಿತಿ ತಿಳ್ಕೋಬೇಕು ಅಂತಿದ್ರೆ ಇಲ್ಲಿ ಕ್ಲಿಕ್ ಮಾಡ್ಬೋದು. ಶಿಕ್ಷಣ ಮತ್ತು ತರಬೇತಿ ಯೋಜನೆಗಳಿಗೆ ಸಂಬಂಧಪಟ್ಟಿದ್ರೆ, ನೋಂದಣಿ ನವೀಕರಣಕ್ಕಾಗಿ ಅಂತಹ ಯೋಜನೆಗಳು, ಸೌಲಭ್ಯ ಇನ್ನಿತರ ಏನಾದರೂ ಸೌಲಭ್ಯಗಳನ್ನು ಪಡ್ಕೊಳ್ಳೋದಕ್ಕೆ ಬೇಕಾದಂಥ ಮಾಹಿತಿಯನ್ನು ತಿಳ್ಕೊಳ್ಳೋಗಿದ್ರೆ ಇಲ್ಲಿ ಕ್ಲಿಕ್ ಮಾಡ್ಬೋದು. ಇಲ್ಲಿನೂ ನೀವು ನೋಡಿದ್ರೆ ಅದ್ರ ಮೇಲೆ ಒಂದು ನಂಬರ್ ಕೂಡ ಇದೆ, ಎಷ್ಟು ಯೋಜನೆಗಳ ಮಾಹಿತಿ ಇದೆ ಅಂತೇಳಿ. ಇದು ಒಂದು ರೀತಿ. ಇನ್ನು ಎರಡನೇದು, ಇಲ್ಲಿ ನೀವು ಕೆಳಗಡೆ ಡೈರೆಕ್ಟ್ ಇಲಾಖೆ ಕೂಡ ಪಟ್ಟಿ ಕೊಟ್ಟಿದ್ದಾರೆ ಇಲ್ಲಿಷ್ಟು. ಇಲ್ಲಿ ಡೈರೆಕ್ಟ್ ನೀವು ಇಲಾಖಾವಾರು ಕೂಡ ಚೆಕ್ ಮಾಡ್ಬೋದು. ಇಲ್ಲಿ ಮೇಲೆ ಕೂಡ ಅಂತ ಅವಕಾಶ ಇದೆ ಇಲಾಖೆಗಳು ಅಂತ. ಈಗ ಇಷ್ಟೆಲ್ಲ ಇಲಾಖೆಗಳ ಒಂದು ಪಟ್ಟಿ ಇದೆ. ಇಷ್ಟೂ ಇಲಾಖೆಗಳ ಯೋಜನೆಗಳನ್ನು ಒಂದು ಕಡೆ ಪಟ್ಟಿ ಮಾಡಿದ್ದಾರೆ. ನಾನೀಗ ಯಾವುದಾದ್ರೂ ಒಂದನ್ನು ಚಾಯ್ಸ್ ಮಾಡ್ತೀನಿ. For example, Doctor BR Ambedkar ಅಭಿವೃದ್ಧಿ ನಿಗಮದಲ್ಲಿ ಯುವಜನರಿಗೆ ಯಾವೆಲ್ಲ ಯೋಜನೆಗಳಿದ್ದಾವೆ ನೋಡೋಣ ನಾವು. ನೀವೀಗ ನೋಡಿದ್ರೆ ಉನ್ನತಿ ಯೋಜನೆ, ಸಮೃದ್ಧಿ ಯೋಜನೆ, ಐರಾವತ ಯೋಜನೆ, ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ, ಭೂ ಒಡೆತನ ಯೋಜನೆ, ಸ್ವಯಂ ಉದ್ಯೋಗ ಉದ್ಯಮಶೀಲತಾ ಯೋಜನೆ, ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ, ಹೀಗೆ ಹಲವಾರು ಸ್ಕೀಮ್ಸ್ ಇದೆ. ಯಾವ್ದಾದ್ರು ಒಂದು ಸ್ಕೀಮನ್ನು ನಾವು ತಗೊಂಡ್ರೆ ಅದು ಹೇಗೆ ಡಿಸೈನ್ ಮಾಡಿದ್ದಾರೆ ಅಂತ ತುಂಬ ನಿಮಗೆ ಉಪಯೋಗ ಮಾಡಲಿಕ್ಕೆ ಭಾಳ ಚೆನ್ನಾಗಿರುವಂಥದ್ದು. ಇವಾಗ ಉದಾಹರಣೆಗೆ ಸ್ವಯಂ ಉದ್ಯೋಗ ಉದ್ಯಮಶೀಲತೆಗೆ ಸಂಬಂಧಪಟ್ಟಾಗೆ ನಾವು ಕ್ಲಿಕ್ ಮಾಡಿದ್ದೀವಿ. ಈ ಯೋಜನೆಯಿಂದ ಏನು ಸೌಲಭ್ಯ ಸಿಗುತ್ತೆ, ಎರಡನೇದು ಯಾರಿಗೆ ಅಥವಾ ಏನು ಅರ್ಹತೆ ಇದ್ದರೆ ಈ ಯೋಜನೆಯನ್ನು ತಗೋಬೋದು, ಮತ್ತು ಇದಕ್ಕೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು ಮತ್ತು ಯಾರನ್ನು ಸಂಪರ್ಕ ಮಾಡಬೇಕು, ಈ ನಾಲ್ಕು ಕೊಂಡಿಗಳನ್ನು ಕೊಟ್ಟಿದ್ದಾರೆ. ನಾವೀಗ ಇದು ಉದಾಹರಣೆಗೆ ಇದನ್ನು ಕ್ಲಿಕ್ ಮಾಡಿದ್ರೆ ಏನು ಸೌಲಭ್ಯ ಸಿಗುತ್ತೆ ಅಂತ ನೀವು ಇಲ್ಲಿ ಓದ್ಕೋಬೋದು. ಈ ಸ್ಕೀಮ್ ಅಡಿಯಲ್ಲಿ ಏನೆಲ್ಲ ಸೌಲಭ್ಯಗಳು ಅವಕಾಶ ಇದೆ ಅಂತ. ಎರಡನೇದು, ಯಾರಿಗೆ ಈ ಸೌಲಭ್ಯ ಸಿಗುತ್ತೆ, ಅರ್ಹತೆ ಏನಿರಬೇಕು ಈ ಯೋಜನೆಯನ್ನು ಉಪಯೋಗ ಪಡ್ಕೊಳ್ಳಿಕ್ಕೆ ಅಂತ ನೀವು ನೋಡಿದ್ರೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ವಯಸ್ಸು ಎಷ್ಟು, ಅವರ ಆದಾಯದ ಮಿತಿ ಎಷ್ಟಿರಬೇಕು, ಈ ಥರದ್ದೆಲ್ಲ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ನಂತರ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು, ಕೆಲವು ಬಾರಿ ಫಿಸಿಕಲ್ ಅಡ್ರೆಸ್ ಕೂಡ ಕೊಟ್ಟಿರ್ತಾರೆ, ಅಥವಾ ನಿಮಗೆ ಆನ್ಲೈನಲ್ಲಿ ಅಪ್ಲೈ ಮಾಡೋದಕ್ಕೆ ಲಿಂಕು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಕೆಲವು ಬಾರಿ ಅದಕ್ಕೆ ಅರ್ಜಿ ಇದ್ದರೆ ಅದರದ್ದು ಡೌನ್ಲೋಡ್ ಮಾಡ್ಕೊಳ್ಳೋಕೆ ಆಪ್ಷನ್ ಇದೆ ನೋಡಿ. ಈ ಅರ್ಜಿಗೆ ಇಲ್ಲಿ ಡೌನ್ಲೋಡ್ ಮಾಡೋ ಒಂದು ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಮತ್ತು ಈ ಯೋಜನೆಗೆ ನೀವು ಅಪ್ಲೈ ಮಾಡೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ನ ನೀವು ಕೊಡಬೇಕಾಗುತ್ತೆ ಅನ್ನೋ ಡೀಟೇಲ್ಸ್ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ಕೊನೆಗೆ ನಿಮಗೆ ಸಂಪರ್ಕ, ಯಾರನ್ನು ಸಂಪರ್ಕ ಮಾಡಬೇಕು ಈ ಯೋಜನೆ ಬಗ್ಗೆ ಹೆಚ್ಚಿನ ಮಾಹಿತಿಗೆ ತಿಳ್ಕೊಳ್ಳೋದಕ್ಕೆ.
ಇನ್ನು ಎರಡನೇದು ಸಕಾಲ ಅಂತ ಒಂದು ನಮ್ಮ ಯೋಜನೆ ಇದೆ. ಅದರ ವ್ಯಾಪ್ತಿಗೆ ಈ ಸ್ಕೀಮ್ ಬರುತ್ತಾ ಇಲ್ವಾ ಅನ್ನೋದು ಕೂಡ ಇಲ್ಲಿ ಡೀಟೇಲ್ಸು ಸಿಗುತ್ತೆ. ಕೆಲವು ಸಂದರ್ಭದಲ್ಲಿ ಇಮೇಲ್ ID, phone number ಎಲ್ಲ ಕೊಟ್ಟಿರ್ತಾರೆ. ಕೆಲವು ಯೋಜನೆಗಳಿಗೆ ಆ ಥರದ ಇನ್ಫಾರ್ಮೇಷನ್ ಇರಲ್ಲ. ಹೀಗೆ ನಾವು ಒಂದು ಇದನ್ನು ನಾವು ನೋಡಿದ್ವಿ. ಆ ಥರ ಇಲ್ಲಿರುವ ಎಲ್ಲ ಯೋಜನೆಗಳನ್ನು ಕೂಡ ನೀವು ಕ್ಲಿಕ್ ಮಾಡ್ತಾ ಹೋಗ್ಬೋದು, ನೋಡ್ಬೋದು. ನಾನಿವಾಗ ನಿಮಗಾಗಿ ಇನ್ನೊಂದು ಯಾವ್ದಾದ್ರು ಒಂದು ಇಲಾಖೆಯನ್ನು ನಾನು ತಗೊಳ್ತೀನಿ. ಈಗ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ ನೋಡಿದ್ವಿ. ಈಗ ಉದಾಹರಣೆಗೆ ಕಾರ್ಮಿಕ ಇಲಾಖೆ. ಕಾರ್ಮಿಕ ಇಲಾಖೆಯಲ್ಲಿ ನಮ್ಮಲ್ಲಿ ಸಾಕಷ್ಟು ಜನ ಕಾರ್ಮಿಕರಿದ್ದಾರೆ, ಕಾರ್ಮಿಕರ ಮಕ್ಕಳಿದ್ದಾರೆ. ಹಾಗಾಗಿ ಕಾರ್ಮಿಕರ ಯೋಗಕ್ಷೇಮ ಮತ್ತು ಅವರ ಮಕ್ಕಳ ಒಂದು ವೆಲ್ಫೇರ್ಗಾಗಿ ಏನು ಸ್ಕೀಮ್ಸ್ ಇದ್ದಾವೆ ಇಲಾಖೆಗಿಂತ ನೀವು ಚೆಕ್ ಮಾಡೋದು ನೋಡಿ, ಇಲ್ಲಿ ಒಂದು ಉದ್ದ ಪಟ್ಟಿನೇ ಇದೆ. ಇದನ್ನು ನೀವು ಪರಿಶೀಲನೆ ಮಾಡ್ಬೋದು. ಇವಾಗ ಉದಾಹರಣೆಗೆ ನಾನು ಡೈರೆಕ್ಟ್ ಲಾಸ್ಟಲ್ಲಿ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಪ್ರೋತ್ಸಾಹಧನ ಅಂತಿದೆ, ನೋಡೋಣ ಏನೆಲ್ಲ ಇದರಲ್ಲಿ ಅವಕಾಶಗಳಿದ್ದಾವೆ ಅಂತ ಚೆಕ್ ಮಾಡ್ಬೋದು. ಉದಾಹರಣೆಗೆ ಕಾರ್ಮಿಕರ ಮಕ್ಕಳಿಗಿರುವ ಶೈಕ್ಷಣಿಕ ಪ್ರೋತ್ಸಾಹ ಏನಿದೆ? ಪ್ರೌಢಶಾಲೆ ಅಂದರೆ 8ರಿಂದ 10ನೇ ತರಗತಿ ಓದ್ತಿರೋರಿಗೆ 3,000 ರೂಪಾಯಿ ಕೊಡುವಂಥ ಒಂದು ಅವಕಾಶ ಇದೆ. PUC, diploma, IT, TCH ಓದ್ತಾ ಇರೋರಿಗೆ 4,000, ಪದವಿಯವರಿಗೆ 5,000, ಸ್ನಾತಕೋತ್ತರ ಪದವಿ 5,000, ಇಂಜಿನಿಯರಿಂಗ್ ಈ ಥರ ಪ್ರೊಫೆಷನಲ್ ಕೋರ್ಸ್ಗೆ ಹೋದರೆ 10,000 ರುಪೀಸ್ ಕೊಡುವಂಥ ಒಂದು ಅವಕಾಶ ಮಾಡಿದ್ದಾರೆ ಈ ಯೋಜನೆಯಲ್ಲಿ. ಯಾರಿಗಿದೆ ಅರ್ಹತೆ? ಕಾರ್ಮಿಕರ ಮಕ್ಕಳಾಗಿರಬೇಕು, ಕಾರ್ಮಿಕರ ಮಾಸಿಕ ಸಂಬಳ 15,000ಕ್ಕಿಂತ ಕಡಿಮೆ ಇರಬೇಕು, ಅವ್ರ ವಯೋಮಿತಿ 18ರಿಂದ 60 ವರ್ಷ ಆಗಿರಬೇಕು, ಅರ್ಜಿ ಸಲ್ಲಿಸಲು 50% ಮತ್ತು SC ST 45% ಒಂದು ಇದನ್ನಿಟ್ಟಿದ್ದಾರೆ ಮೀಸಲಾತಿ. ಅರ್ಜಿ ಸಲ್ಲಿಸುವ ವಿಧಾನ ಮತ್ತು ಅರ್ಜಿ ಸಲ್ಲಿಸಬೇಕಾದ ದಾಖಲೆ ಇಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಮಾಹಿತಿ ಸಿಗುತ್ತೆ. ಮತ್ತು ಇಲ್ಲಿ ಯಾರನ್ನು ಸಂಪರ್ಕ ಮಾಡಬೇಕು, ಮತ್ತು ಇದಕ್ಕೆ ಕರೆ ಮಾಡಲಿಕ್ಕೆ ಸಹಾಯವಾಣಿ ನಂಬರ್ ಕೂಡ ಕೊಟ್ಟಿದ್ದಾರೆ, ವಾಟ್ಸಪ್ ಮಾಡಲಿಕ್ಕೆ ವಾಟ್ಸಪ್ ನಂಬರ್ ಇದೆ. ಮತ್ತು ಇಲ್ಲಿ ವೆಬ್ಸೈಟು ಎಲ್ಲಿ ಇದಕ್ಕೆ ವೆಬ್ಸೈಟ್ಗೆ ಹೋಗಬೇಕು ಅನ್ನೋ ಡೀಟೇಲ್ಸ್ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಇನ್ನೂ ಹಲವು ಉದಾಹರಣೆಗೆ ನೋಡಿ, ಕಾರ್ಮಿಕ ಒಂದು ವೇಳೆ ಮೃತ ಆದರೆ ಅವನ ಅಂತ್ಯ ಸಂಸ್ಕಾರಕ್ಕೆ ಕೂಡ ಧನ ಸಹಾಯ ಸರ್ಕಾರದಿಂದ ಇದೆ. ಹಾಗಾಗಿ ಈ ಯೋಜನೆಯಲ್ಲಿ ಯಾರಿಗೆ ಕಾರ್ಮಿಕ ಮಾಮೂಲಿ ಈ ರೀತಿಯಾದಂಥ ಒಂದು ಡೀಟೇಲ್ಸ್ನ ನೀವು ನೋಡ್ಬೋದು. 5,000 ರೂಪಾಯಿ ಕೊಡುವಂಥ ಒಂದು ಅವಕಾಶ ಇದೆ ಈ ಯೋಜನೆಯಲ್ಲಿ. ಹೀಗೆ ಕರ್ನಾಟಕ ಸರ್ಕಾರದ ಹಲವಾರು ಯೋಜನೆಗಳು 15ರಿಂದ 29 ಅಥವಾ 30 ವರ್ಷ ವಯೋಮಾನದವರಿಗೆ ಏನೆಲ್ಲ ಯೋಜನೆಗಳಿದಾವೆ ಅನ್ನೋ ಮಾಹಿತಿಯನ್ನು ನಾವು ಈ ವೆಬ್ಸೈಟ್ ಮೂಲಕ ಆಕ್ಸೆಸ್ ಮಾಡಲಿಕ್ಕೆ ಅವಕಾಶ ಇದೆ. ನೋಡಿ, ಶಿಕ್ಷಣ ಮತ್ತು ತರಬೇತಿಗೆ ಸಂಬಂಧಪಟ್ಟ ಯೋಜನೆ ನೋಡೋದಾದರೆ ಇಷ್ಟೆಲ್ಲ ಯೋಜನೆಗಳಲ್ಲಿ ಕೊಟ್ಟಿದ್ದಾರೆ. ಇವಾಗ ಉದಾಹರಣೆ ದೀನ್ ದಯಾಳ್ ಅಂತ್ಯೋದಯ ಗ್ರಾಮೀಣ ವಿಕಾಸ ಕೌಶಲ್ಯ ಯೋಜನೆ, ಅದನ್ನು ನೀವು ಕ್ಲಿಕ್ ಮಾಡಿದ್ರೆ ಏನು ಸೌಲಭ್ಯ ಕೊಡ್ತಾರೆ?
ಡಾಟಾ ಎಂಟ್ರಿ, ಪ್ರವಾಸೋದ್ಯಮ ಇವುಗಳಿಗೆಲ್ಲ ಬೇಕಾದಂಥ ಒಂದು ತರಬೇತಿ ಸಿಗುತ್ತೆ. ಯಾರಿಗೆಲ್ಲ ಅರ್ಹತೆ ಇದೆ, ಅರ್ಜಿ ಸಲ್ಲಿಸುವ ವಿಧಾನ ಮತ್ತು ಎಲ್ಲಿ ಯಾರನ್ನು ಸಂಪರ್ಕ ಮಾಡಬೇಕು ಅನ್ನೋ ಡೀಟೇಲ್ಸ್. ಹೀಗೆ ನೀವು ಎಕ್ಸ್ಪ್ಲೋರ್ ಮಾಡ್ತಾ ಹೋಗಿ ಇದನ್ನು ಸಾಕಷ್ಟು ಯೋಜನೆಗಳ ಮಾಹಿತಿ ನಿಮಗೆ ಇದರಲ್ಲಿ ಸಿಗುತ್ತೆ. ಇಲ್ಲಿಗೆ ನೀವು ಇಲಾಖೆಗಳ ಹತ್ರ ಬಂದರೆ ಇಷ್ಟೆಲ್ಲ ಇಲಾಖೆಗಳು, ನಿಗಮ ಮಂಡಳಿಗಳು ಕೂಡ ಪಟ್ಟಿ ಇಲ್ಲಿದೆ. ಹಾಗಾಗಿ ಎಲ್ಲ ಇಲಾಖೆಗಳ ಮಾಹಿತಿಯನ್ನು ಒಂದು ಕಡೆ ಕೊಡುವಂಥ ಒಂದು ಪ್ರಯತ್ನ ತುಂಬ ವರ್ಷದಿಂದ ನಡೀತಾ ಇತ್ತು. ಕಳೆದ 1.5 ವರ್ಷದಲ್ಲಿ ಇದು ಸಾಕಾರ ಆಗಿದೆ. ಇದು ಕೇವಲ ಇನ್ಫಾರ್ಮೇಷನ್ನು ಒಂದು ಕಡೆ ಇದ್ದರೆ ಸಾಲದು, ಅದು ಹೆಚ್ಚಿನ ಜನರಿಗೆ ಉಪಯೋಗ ಆಗಬೇಕು. ಒಬ್ಬ ಮನುಷ್ಯನ ಎಂಪವರ್ಮೆಂಟ್ ಅಂತ ನಾವೇನಾದರೂ ನೋಡಿದ್ರೆ ಮಾಹಿತಿ ಕೊಡುವುದಕ್ಕೆ ಕೂಡ ಎಂಪವರ್ಮೆಂಟ್ ಅಂದರೆ ಸಬಲೀಕರಣ ಮಾಡುವ ಒಂದು ಭಾಗ. ಹಾಗಾಗಿ ಈ ವಿಡಿಯೋನ ಆ ಉದ್ದೇಶ ಇಟ್ಕೊಂಡು ಮಾಡಲಾಗಿತ್ತು. ತಾವು ಈ ವಿಷಯವನ್ನು ನೀವು ಕೂಡ ಎಕ್ಸ್ಪ್ಲೋರ್ ಮಾಡಿ ಬಳಸ್ಕೊಳ್ಳಿ ಮತ್ತು ಯಾರಿಗ ಅಗತ್ಯ ಇದೆಯೋ ಅವರಿಗೆ ಈ ಮಾಹಿತಿಯನ್ನು ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಜೊತೆಯಾಗೋಣ. ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡೋದು ಮರಿಬೇಡಿ. ಧನ್ಯವಾದ.